ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕೆಳಗೆ ಬೀಳುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕೆಳಗೆ ಬೀಳುವ ಕನಸು ಸಾಮಾನ್ಯವಾಗಿ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೆಟ್ಟದಾಗಿ ಗ್ರಹಿಸಲ್ಪಡುತ್ತೆ. ಆದರೆ ಇದು ಒಂದು ರೀತಿಯ ಎಚ್ಚರಿಕೆ. ಆದ್ದರಿಂದ ನೀವು ಪತನದಿಂದ ತಪ್ಪಿಸಿಕೊಳ್ಳಲು ಅಗತ್ಯ ಬದಲಾವಣೆಗಳನ್ನು ಮಾಡಬಹುದು. ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕೆಳಗೆ ಬೀಳುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ಮೆಟ್ಟಿಲುಗಳ ಕೆಳಗೆ ಬೀಳುವ ಕನಸು ಅಂದರೆ ನೀವು ಖ್ಯಾತಿಯನ್ನು ಕಳೆದುಕೊಳ್ಳುತ್ತೀರಾ, ಹಣಕಾಸಿನ ಸಮಸ್ಯೆಗಳಿರುತ್ತೆ. ಇದು ಸೋಲು ಅಥವಾ ಹಿನ್ನಡೆಯನ್ನು ಸಹ ಸೂಚಿಸುತ್ತೆ. ಈ ಕನಸು ಅಂದರೆ ನಿಮ್ಮ ಶತ್ರುಗಳು ತಮ್ಮ ಕಾರ್ಯಗಳಲ್ಲಿ ಯಶಸ್ವಿಯಾಗುತ್ತಾರೆ ಅಂತ ಅರ್ಥ. ಸೆಕೆಂಡ್ ಒನ್, ನಡೆಯುವಾಗ ಕೆಳಗೆ ಬೀಳುವ ಕನಸು ಅಂದರೆ ತಕ್ಷಣದ ಭವಿಷ್ಯದಲ್ಲಿ ಅಪಘಾತದ ಸಂಕೇತ. ಮೂರನೆಯದಾಗಿ, ಕೆಳಗೆ ಬೀಳುವ ಕನಸು ಮತ್ತು ನೀವು ಮತ್ತೆ ಎದ್ದು ನಿಂತಿದ್ದೀರಾ ಅಂದರೆ ನೀವು ಕಷ್ಟದ ಸಮಯವನ್ನು ಜಯಿಸಲು ಸಾಧ್ಯವಾಗುತ್ತದೆ. ನೀವು ಕಠಿಣ ಸಂದರ್ಭಗಳನ್ನು ಎದುರಿಸಬಹುದು, ಆದರೆ ನೀವು ಧೈರ್ಯ ಮತ್ತು ಅವುಗಳನ್ನು ಜಯಿಸುವ ಶಕ್ತಿಯನ್ನು ತೋರಿಸುತ್ತೀರಾ. ನಾಲ್ಕನೆಯದಾಗಿ, ಕೆಳಗೆ ಬೀಳುವ ಮತ್ತು ಉರುಳುವ ಕನಸು ಅಂದರೆ ನೀವು ಸಮಸ್ಯೆಗಳನ್ನು ಎದುರಿಸುವುದು ಹೇಗೆ ಎಂಬುದರ ಕುರಿತು ನೀವು ಸುಳಿವನ್ನು ಹೊಂದಿರುವುದಿಲ್ಲ ಮತ್ತು ಅವುಗಳು ಕೆಟ್ಟದ್ದಾಗುತ್ತೆ ಅಂತ ಅರ್ಥ. ಐದನೆಯದಾಗಿ, ಆಕಾಶದಿಂದ ಕೆಳಗೆ ಬೀಳುವ ಕನಸು ಅಂದರೆ ನೀವು ವಾಸ್ತವದೊಂದಿಗೆ ಸಂಪರ್ಕದಲ್ಲಿ ಇರುತ್ತೀರಾ. ನೀವು ಅವಾಸ್ತವದ ಸಂಗತಿಗಳ ಸುತ್ತ ನಿಮ್ಮ ಜೀವನವನ್ನು ನಿರ್ಮಿಸುತ್ತಿದ್ದೀರಾ ಮತ್ತು ಅವು ಕುಸಿಯುತ್ತಿದೆ. ನಿಮ್ಮ ರಹಸ್ಯ ಚಟುವಟಿಕೆಗಳು ಸಾರ್ವಜನಿಕವಾಗುತ್ತೆ ಎಂಬ ಎಚ್ಚರಿಕೆಯ ಸಂಕೇತ ಕೂಡ ಆಗಿರುತ್ತೆ. ಇನ್ನು ಬೀಳುವ ಕನಸಿನ ಬಗ್ಗೆ ಇನ್ನೂ ಕೆಲವೊಂದು ಅರ್ಥಗಳು ಇವೆ. ಮೊದಲನೇದಾಗಿ, ನಿಯಂತ್ರಣದ ನಷ್ಟ. ಇನ್ನು ಕನಸಲ್ಲಿ ಬೀಳುವುದು ನಿಮ್ಮ ಜೀವನದ ಕೆಲವು ಅಂಶಗಳ ಮೇಲೆ ನಿಯಂತ್ರಣದ ಕೊರತೆಯನ್ನು ಸೂಚಿಸುತ್ತೆ. ಇದು ನೀವು ನಿರ್ವಹಿಸಲಾಗದ ಪರಿಸ್ಥಿತಿಯ ಬಗ್ಗೆ ಅಸಹಾಯಕತೆ, ಭಯ ಅಥವಾ ಆತಂಕದ ಭಾವನೆಯ ಪ್ರತಿಬಿಂಬ ಕೂಡ ಆಗಿರಬಹುದು. ಎರಡನೆಯದಾಗಿ, ವೈಫಲ್ಯದ ಭಯ. ಇನ್ನು ಈ ರೀತಿಯ ಕನಸು ವಿಫಲಗೊಳ್ಳುವ ಅಥವಾ ನಿರೀಕ್ಷೆಗಳನ್ನು ಪೂರೈಸದ ಭಯಕ್ಕೆ ಕೂಡ ಸಂಬಂಧಿಸಿರುತ್ತೆ. ನೀವು ಒಂದು ದೊಡ್ಡ ಯೋಜನೆ, ಪರೀಕ್ಷೆ ಅಥವಾ ನೀವು ಯಶಸ್ವಿಯಾಗಲು ಒತ್ತಡವನ್ನು ಅನುಭವಿಸುವ ಯಾವುದೇ ಸನ್ನಿವೇಶದ ಬಗ್ಗೆ ಆಸಕ್ತಿ ಹೊಂದಿರುವಾಗ ಇದು ಸಂಭವಿಸಬಹುದು. ಮೂರನೆಯದಾಗಿ, ಅಭದ್ರತೆ ಮತ್ತು ಅಸ್ಥಿರತೆ. ಇನ್ನು ಬೀಳುವ ಕನಸುಗಳು ನಿಮ್ಮ ವೈಯಕ್ತಿಕ ಅಥವಾ ವೃತ್ತಿಪರ ಜೀವನದಲ್ಲಿ ಅಭದ್ರತೆ ಅಥವಾ ಅಸ್ಥಿರತೆಯ ಭಾವನೆಗಳನ್ನು ಸೂಚಿಸಬಹುದು. ನಿಮ್ಮ ಭವಿಷ್ಯ ಅಥವಾ ನಿಮ್ಮ ಸಂಬಂಧಗಳ ಬಗ್ಗೆ ನೀವು ಅನಿಶ್ಚಿತತೆಯನ್ನು ಅನುಭವಿಸುತ್ತಿರಬಹುದು. ಇನ್ನು ಕೆಲವೊಂದು ವ್ಯಾಖ್ಯಾನಗಳಲ್ಲಿ ಬೀಳುವಿಕೆಯ ಬಗ್ಗೆ ಕನಸು ಅಂದರೆ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಬಿಡುವ ಅಗತ್ಯವನ್ನು ಸೂಚಿಸುತ್ತೆ. ಅದು ಒತ್ತಡ, ಜವಾಬ್ದಾರಿಗಳು ಅಥವಾ ನೀವು ಬಿಡುಗಡೆ ಮಾಡಬೇಕಾದ ಭಾವನಾತ್ಮಕ ಅಂಶಗಳು ಕೂಡ ಆಗಿರ್ಬೋದು.